ಸರ್, ಅದೇ ನ್ಯಾಷನಲ್ ಹೈವೇ, ನ್ಯಾಷನಲ್ ಹೈವೇಯಿಂದ ಎರಡನೇ ಪಾಯಿಂಟು, ಎರಡನೇ ಪಾಯಿಂಟು ಚಾನಲ್ ರೋಡು. ಇದರ ನ್ಯಾಷನಲ್ ಹೈವೇಯಿಂದ 50 ಅಡಿ ಒಳಕ್ಕೆ, 50 ಅಡಿ ಒಳಕ್ಕೆ 1 ಎಕರೆ 23 ಗುಂಟೆ ಜಾಗ. 1 ಎಕರೆ 23 ಗುಂಟೆ ಜಾಗ. ಫ್ರಂಟು ಚಾನಲ್ ರೋಡ್ ಬರ್ತದೆ, ಬ್ಯಾಕು ಚಾನಲ್ ರೋಡ್ ಬರ್ತದೆ. ಹೈವೇಯಿಂದ ಎರಡನೇ point, national highway, Kollegal Malavalli national ಹೈವೇಯಿಂದ ಎರಡನೇ ಪಾಯಿಂಟು. ಪಕ್ಕದಲ್ಲೇ ಟೋಲ್ ಆಗಿದೆ. ಆ ಟೋಲ್ ಪಕ್ಕದ ಜಾಗನೇ 1 ಎಕರೆ 23 ಗುಂಟೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಒಂದು 20 ತೆಂಗಿನ ಸಸ್ಗಳು ಬರ್ತವೆ. ಒಂದು ಓಪನ್ ಬಾವಿ ಇದೆ, ಒಂದು ರನ್ನಿಂಗ್ ಬೋರ್ವೆಲ್ ಇದೆ. ನ್ಯಾಷನಲ್ ಹೈವೇ ಪಕ್ಕದ್ದೇ ಜಾಗ ಇದು. ಜಾಗ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಫ್ರಂಟು ಬ್ಯಾಕ್ ಎರಡು ಕಡೆ ರೋಡು, ಎರಡು ಕಡೆ ಚಾನಲ್ ರೋಡೆ. ಟೋಲ್ ಪಕ್ಕದಲ್ಲಿದೆ ಜಾಗ. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಆಸಕ್ತರು CK property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.